ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ವಿಚಾರದಲ್ಲಿ ಬೋರ್ವೆಲ್ಲನ್ನು ಮನೆಯ ಕಾಂಪೌಂಡ್ ಒಳಗಡೆ ಅಥವಾ ಮನೆ ಹತ್ರ ನಾವು ಬೋರ್ವೆಲ್ನ ಯಾವ ರೀತಿ ಕೊರೆಸ್ಕೊಳ್ಬೇಕು, ಅದು ವಾಸ್ತು ರೀತಿ ನಾವು ಎಲ್ಲಿ ಅದನ್ನು ಬೋರ್ವೆಲ್ನ ಕೊರೆಸೋದ್ರಿಂದ ಅದು ನಮಗೆ ಒಳ್ಳೆಯ ರೀತಿಯ ವಾಸ್ತುಪರ ಆಗುತ್ತೆ ಅನ್ನೋದರ ವಾಸ್ತು ವಿಚಾರ ವಿವರಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ IRRA VAASTU ಚಾನಲ್ನ ವೀಕ್ಷಕರು ಏನಿದ್ದೀರಾ, ನಾನು ಇತ್ತೀಚೆಗೆ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನಾನು ವಿಡಿಯೋಗಳನ್ನ ಮಾಡಿ ಹಾಕ್ಲಿಕ್ಕೆ ಆಗಲಿಲ್ಲ. ಹಾಗಾಗಿ ವೀಕ್ಷಕರ ಕಡೆಯಿಂದ ಯಾರೆಲ್ಲ ನಮ್ಮ IRRA VAASTU ಚಾನಲ್ನ ಸಬ್ಸ್ಕ್ರೈಬರ್ಸ್ ಇದ್ದೀರಾ ಅವ್ರ ಕಡೆಯಿಂದ ಕ್ಷಮೆ ಇರಲಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನೋಡಿ, ಯಾವುದೇ ಒಂದು ಮನೆಯ ಕಾಂಪೌಂಡ್ ಜಾಗದಲ್ಲಾಗಲಿ ಅಥವಾ ಮನೆಯ ಒಳಗಡೆ ಆಗಲಿ ಮನೆಯ ಮುಂದೆ ಆಗಲಿ ಯಾವ ರೀತಿ ನಾವು ಮನೆ ಹತ್ರ ಬೋರ್ವೆಲ್ನ ಸೆಟ್ ಮಾಡ್ಕೊಳ್ಬೇಕು, ಯಾವ ಭಾಗದಲ್ಲಿ ಬೋರ್ವೆಲ್ ಇದ್ದರೆ ಅದು ನಮಗೆ ಎಫೆಕ್ಟ್ ಆಗುತ್ತೆ ಅನ್ನೋದರ ವಾಸ್ತು ವಿಚಾರ ನಿಮಗೆ ವಿವರಿಸಲಿಕ್ಕೆ ಬಯಸ್ತೇನೆ. ಮೊದಲಿಗೆ ನಾನು ವಾಸ್ತು ವಿಚಾರದಲ್ಲಿ ಬೋರ್ವೆಲ್ನ ನಾನು ಈಸ್ಟ್ ಫೇಸಿಂಗ್ ರೋಡ್ಗೆ ಉದಾಹರಣೆಯಾಗಿ ತೊಗೊಂಡಿದ್ದೀನಿ. ನೀವು ಸೌತ್ ಫೇಸಿಂಗ್ ಆಗಲಿ, ವೆಸ್ಟ್ ಫೇಸಿಂಗ್ ಆಗಲಿ, ನಾರ್ತ್ ಫೇಸಿಂಗ್ ಆಗಲಿ, ಬೋರ್ವೆಲ್ ವಿಚಾರ ನೀವು ಯಾವುದೇ ರಸ್ತೆಗಾದ್ರೂ ಬೋರ್ವೆಲ್ ವಿಚಾರ ಒಂದೇ ಆಗಿರುತ್ತೆ. ಹಾಗಾಗಿ ಬೋರ್ವೆಲ್ನ ವಿಚಾರ ತುಂಬ ಇಂಪಾರ್ಟೆಂಟಾಗಿ ಏನು ಅಂತಂದರೆ, ನಾನು ಉದಾಹರಣೆಗೆ ತೊಗೊಂಡಿರೋದು ಒಂದು ಈಸ್ಟ್ ರೋಡ್ದು. ನೋಡಿ, ಯಾರೆಲ್ಲ ನಮ್ಮ IRRA VAASTU ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಯಾರೆಲ್ಲ ನಮ್ಮ IRRA VAASTU channel ನೋಡ್ತಾ ಇದ್ದೀರಾ, ನೀವು ಕೊನೆವರೆಗೂ ಈ ವಿಡಿಯೋ ನೋಡಿದ್ದೆ ಆದರೆ ನಿಮಗೆ ಬೋರ್ವೆಲ್ನ ಯಾವ ರೀತಿ ನಾವು ಇರುತ್ತೆ, ಅದನ್ನು ನಾವು ಯಾವ ರೀತಿ ಸೆಟ್ ಮಾಡ್ಕೊಳ್ಬೇಕು, ಅಥವಾ ಬೋರ್ವೆಲ್ ಹೊಸದಾಗಿ ನಾವು ಮಾಡೋದಾದರೆ ಯಾವ ಜಾಗದಲ್ಲಿ ಮಾಡ್ಕೊಂಡ್ರೆ ಅದು ನಮಗೆ ಪಾಸಿಟಿವ್ ಆಗುತ್ತೆ, ವಾಸ್ತು ಪ್ರಕಾರ ಸರಿ ಹೋಗುತ್ತೆ ಅನ್ನೋದರ ವಾಸ್ತು ವಿಚಾರ ವಿವರಿಸ್ತೇನೆ. ದಯಮಾಡಿ ಕೊನೆವರೆಗೂ ವಿಡಿಯೋ ನೋಡಿ, ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ, ವಾಸ್ತು ವಿಚಾರ ನಿಮಗೆ ಅದರ ಪರಿಪೂರ್ಣ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ವಾಸ್ತು ವಿಚಾರದಲ್ಲಿ ನೋಡಿ, ಬೋರ್ವೆಲ್ನ ಯಾವುದೇ ಒಂದು ಈಗ ಇತ್ತೀಚಿನ ನೀರಿನ ಅಭಾವದಲ್ಲಿ ಸುಮಾರು ಜನಕ್ಕೆ ಬೋರ್ವೆಲ್ಗಳು ಹಾಕ್ಸ್ಕೊಳೋದು ಸ್ವಂತ ಜಮೀನುಗಳಿರುತ್ತೆ, ಅದರ ಅನಿವಾರ್ಯನೂ ಇರುತ್ತೆ. ಹಾಗಾಗಿ ಅದೇ ಅಲ್ಲದೆ ಸಿಟಿಗಳಲ್ಲಿ ತುಂಬ ಜನ ಬೋರ್ವೆಲ್ ಇಲ್ಲದೆ ಮನೆ ಕಟ್ಟೋದಕ್ಕೆ ಆಗಲ್ಲ. ಆ ನೀರು ಟ್ಯಾಂಕರಲ್ಲಿ ಕೊಂಡು ಮಾಡೋದ್ರ ದುಡ್ಡಿಗೆ ಒಂದು ಬೋರ್ವೆಲ್ಲು ಆಗೋಗುತ್ತೆ, ಮತ್ತು ಲೈಫ್ ಲಾಂಗ್ ಮನೆಗೆ ನೀರು ಆಗುತ್ತೆ. ಹಾಗಾಗಿ ಒಂದು ಬಿಲ್ಡಿಂಗ್ ಕಟ್ಟೋದಕ್ಕೆ ಬೋರ್ವೆಲ್ ಕೊರ್ಸೋದಕ್ಕೆ ಏನು ಜಾಸ್ತಿ ಖರ್ಚಾಗೋದಿಲ್ಲ. ಅದಲ್ಲದೆ ನೀವು ಟ್ಯಾಂಕರಲ್ಲಿ ಒಡ್ಸ್ ಮಾಡೋದೇ ಆದರೆ ಸುಮಾರು ದುಡ್ಡು ಖರ್ಚಾಗುತ್ತೆ. ಆದ್ದರಿಂದ ಒಂದು ಬೋರ್ವೆಲ್ ಮಾಡಿಸ್ಬಿಡೋಣ ಅಂತ ಮಾಡ್ತಾರೆ. ಆ ಬೋರ್ವೆಲ್ನ ಯಾವ ರೀತಿ ಯಾವ ಭಾಗದಲ್ಲಿ ಮಾಡ್ಕೊಂಡ್ರೆ ಅದು ನಮಗೆ ಒಳ್ಳೇದಾಗುತ್ತೆ ಅನ್ನೋದರ ವಾಸ್ತು ವಿಚಾರ ವಿವರಿಸಲಿಕ್ಕೆ ಬಯಸ್ತೇನೆ. ನೋಡಿ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನೀವು ಯಾವುದೇ ರಸ್ತೆ ಆಗಲಿ ನೋಡಿ, ಇದು ಈಶಾನ್ಯ, ಇದು ಆಗ್ನೇಯ, ಇದು ನೈಋತ್ಯ, ಇದು ವಾಯುವ್ಯ. ನೀವು ಉತ್ತರದ ರಸ್ತೆ ಆಗಲಿ, ಪೂರ್ವದ ರಸ್ತೆ ಆಗಲಿ, ದಕ್ಷಿಣದ ರಸ್ತೆ ಆಗಲಿ, ಪಶ್ಚಿಮದ ರಸ್ತೆ ಆಗಲಿ, ಯಾವುದೇ ರಸ್ತೆಗಾಗಲಿ, ನಾನು ಉದಾಹರಣೆಯಾಗಿ ಈಸ್ಟ್ ವೆಸ್ಟ್ ತೊಗೊಂಡಿದ್ದೇನೆ, 40 ಫೀಟ್ ಇದೆ. ಆ 40 ಫೀಟ್ನ ಸೆಂಟರ್ ಭಾಗ 20 ಅಡಿ ಏನಿದೆ, ಉತ್ತರದ ಮಧ್ಯಭಾಗದಿಂದ ಈ ಭಾಗಕ್ಕೆ ಬೋರ್ವೆಲ್ ಹಾಕಬೇಕು. ಯಾವುದೇ ಕಾರಣಕ್ಕೂ ಉತ್ತರ ವಾಯುವ್ಯ, ವಾಯುವ್ಯದಲ್ಲಿ, ಪಶ್ಚಿಮದಲ್ಲಿ, ಪಶ್ಚಿಮ ನೈಋತ್ಯ, ದಕ್ಷಿಣ ನೈಋತ್ಯ ಈ ಭಾಗದಲ್ಲಿ ಎಲ್ಲೂ ಹಾಕಬಾರ್ದು ಬೋರ್ವೆಲ್ನ. ನೋಡಿ, ಉತ್ತರದ ಮಧ್ಯಭಾಗದಿಂದ ಪಶ್ಚಿಮದವರೆಗೂ ಇದು ತೊಪ್ಪೆ. ಅದೇ ರೀತಿ ಪಶ್ಚಿಮದಿಂದ ದಕ್ಷಿಣಕ್ಕೆ ಪೂರ್ವ ಆಗ್ನೇಯದವರೆಗೂ ಅದು ವಾಸ್ತು ರೀತಿಯಲ್ಲಿ ಕಾಂಪೌಂಡ್ ಒಳಗಡೆ ಬೋರ್ವೆಲ್ಲು ಆಗ್ನೇಯದಲ್ಲಿ ಅಥವಾ ದಕ್ಷಿಣದಲ್ಲಿ ವಾಸ್ತು ರೀತಿಯಲ್ಲಿ ಬರಬಾರ್ದು. ಏನಾಗುತ್ತೆ, ಉತ್ತರದಲ್ಲಿ ಬಿಟ್ಟು ಉತ್ತರ ಈಶಾನ್ಯದಲ್ಲಿ, ಪೂರ್ವ ಈಶಾನ್ಯದಲ್ಲಿ ಬಿಟ್ಟು ಬೇರೆ ಜಾಗದಲ್ಲಿ ಬೋರ್ವೆಲ್ ಬಂದರೆ ಏನಾಗುತ್ತೆ ಅಂತಲೂ ಕೇಳ್ತೀರಾ. ನೋಡಿ, ಉತ್ತರದ ಮಧ್ಯಭಾಗದಿಂದ ಉತ್ತರ ವಾಯುವ್ಯಕ್ಕೆ ಏನಾದರೂ ನೀವು ಬೋರ್ವೆಲ್ ಮಾಡಿದ್ದೇ ಆದರೆ, ಆ ಜಾಗದಲ್ಲಿ ನೀವು ಬಳಸಿದ್ದೇ ಆದರೆ, ಈ ಭಾಗದಲ್ಲಿ ಬಳಸತಕ್ಕಂಥ ಬೋರ್ವೆಲ್ಗಳಲ್ಲಿ ಉತ್ತರ ವಾಯುವ್ಯದಲ್ಲಿ ನೀವು ಹಳ್ಳ ಮಾಡಿ ಆ ಭಾಗದಿಂದ ಬೋರ್ವೆಲ್ ಮಾಡಿ ನೀರು ತಗೊಳೋದಾದರೆ ಅಲ್ಲಿ ನಿಮಗೆ ಜಾಗದ ಲಿಟಿಗೇಷನ್ಸ್ ಬರುತ್ತೆ. ಅದಲ್ಲದೆ ಮಾನಸಿಕವಾಗಿ ಹಿಂಸೆ ಆಗುತ್ತೆ, ನಿಮ್ಮ ವ್ಯವಹಾರಗಳಲ್ಲಿ ಕಿರಿಕಿರಿ ಸ್ಟಾರ್ಟ್ ಆಗುತ್ತೆ. ಮತ್ತು ಈ ಜಾಗಕ್ಕೆ ನೀವೇನಾದರೂ ಲೋನು ಅಡಮಾನಕ್ಕೆ ಹೋದರೆ ಅದನ್ನು ತೀರಿಸೋದಕ್ಕಾಗೋದಿಲ್ಲ. ಬ್ಯಾಂಕ್ ಲೋನ್ಗೆ ಹೋಗಿ ಬ್ಯಾಂಕ್ ಲೋನ್ ಸಾಲ ತೀರಿಸೋಕ್ಕಾಗದೆ ಹರಾಜಿಗೂ ಹೋಗ್ಬಿಡುತ್ತೆ. ಆದ್ದರಿಂದ ವಾಯುವ್ಯದಲ್ಲಿ, ಉತ್ತರ ವಾಯುವ್ಯದಲ್ಲಿ ಯಾವುದೇ ಕಾರಣಕ್ಕೂ ಬೋರ್ವೆಲ್ ಮಾಡಬೇಡಿ. ಇನ್ನು ಪಶ್ಚಿಮ ವಾಯುವ್ಯ, ಪಶ್ಚಿಮ, ಪಶ್ಚಿಮ ನೈಋತ್ಯದವರೆಗೂ ಏನಾದರೂ ನೀವು ಬೋರ್ವೆಲ್ ಮಾಡಿದ್ದೇ ಆದರೆ, ಈ ಭಾಗಗಳಲ್ಲಿ ಹಳ್ಳ ಮಾಡಿ ನೀವು ಬೋರ್ವೆಲ್ ಮಾಡಿದ್ರೆ, ಪಶ್ಚಿಮದಲ್ಲಿ, ಪಶ್ಚಿಮ ವಾಯುವ್ಯದಲ್ಲಿ ಮಾಡಿದ್ರೆ ಮನೆಯ ಗಂಡು ಮಕ್ಕಳಿಗೆ ತೊಂದರೆ ಆಗುತ್ತೆ, ಮನೆ ಬಿಟ್ಟು ಹೊರಟೋಗ್ತಾರೆ, ಮನೆ ಮಕ್ಕಳು ಮನೆ ಬಿಟ್ಟು ಹೊರಗಡೆ ಹೋಗ್ತಾರೆ. ಅದೇ ರೀತಿ ಪಶ್ಚಿಮ, ಪಶ್ಚಿಮ ನೈಋತ್ಯದಲ್ಲಿ ಏನಾದರೂ ನೀವು ಬೋರ್ವೆಲ್ ಮಾಡಿದ್ದೆ ಆದರೆ ಮನೆಯ ಯಜಮಾನ, ಮನೆಯ ದೊಡ್ಡ ಮಗನಿಗೆ ಆರೋಗ್ಯದ ಸಮಸ್ಯೆಗಳಾಗುತ್ತೆ, ಮೇಜರ್ ಆಪ್ರೇಷನ್ಸ್ ಆಗುತ್ತೆ, ಅದಲ್ಲದೆ ಆಕ್ಸಿಡೆಂಟ್ಸು ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಪಶ್ಚಿಮ, ಪಶ್ಚಿಮ ವಾಯುವ್ಯದಲ್ಲಿ ಯಾವುದೇ ಕಾರಣಕ್ಕೂ ಬೋರ್ವೆಲ್ ಮಾಡಬೇಡಿ. ನಮ್ಮದು ಇನ್ನೂ ಆಚೆ ಎಲ್ಲೋ ಇದೆ, ನಮ್ಮದೇ ಖಾಲಿ ಜಾಗ ಇದೆ ಅಂದರೆ ದಯಮಾಡಿ ಒಂದು ಕಾಂಪೌಂಡ್, ಮನೆ ಸುತ್ತ ಒಂದು ಕಾಂಪೌಂಡ್ ಮಾಡ್ಕೊಂಡು ಬೋರ್ವೆಲ್ನ ಆಚೆಗೆ ಮಾಡಿಬಿಡಿ. ಮನೆಯ ಕಾಂಪೌಂಡ್ ಒಳಗಡೆ ಯಾವುದೇ ಕಾರಣಕ್ಕೂ ಬೋರ್ವೆಲ್ಲು ಬರಬಾರ್ದು. ಅದಲ್ಲದೆ ದಕ್ಷಿಣ ನೈಋತ್ಯದಲ್ಲಿ, ದಕ್ಷಿಣದಲ್ಲಿ, ಆಗ್ನೇಯದಲ್ಲಿ ಈ ಭಾಗದಲ್ಲಿ ಬೋರ್ವೆಲ್ ಬರಬಾರ್ದು. ದಕ್ಷಿಣ ನೈಋತ್ಯದಲ್ಲಿ ಏನಾದರೂ ನೀವು ಬೋರ್ವೆಲ್ಗಳು ಮಾಡಿದ್ದೇ ಆದರೆ, ದಕ್ಷಿಣದಲ್ಲಿ ಮಾಡಿದ್ದೇ ಆದರೆ ಮನೆಯ ಯಜಮಾನಿ, ಮನೆಯ ಒಡತಿ, ಮನೆಯ ಲೇಡೀಸ್ಗೆ ಅದು ತೊಂದರೆ ಕೊಡುತ್ತೆ. ಅವ್ರಿಗೆ ಆರೋಗ್ಯದಲ್ಲಿ ತುಂಬ ಏರುಪೇರಾಗುತ್ತೆ, ಮತ್ತು ಆಪ್ರೇಷನ್ಸ್ ಆಗುತ್ತೆ, ಮೇಜರ್ ಸರ್ಜರಿಗಳಾಗೋಂಥ ಚಾನ್ಸಸ್ ಇರುತ್ತೆ. ಮತ್ತು ಮನೆಯ ಹೆಣ್ಮಕ್ಳಿಗೆ ಅದು ಸಕ್ಸಸ್ ಕೊಡೋದಿಲ್ಲ. ಮನೆಯ ಓನರು ದಕ್ಷಿಣ ನೈಋತ್ಯದಲ್ಲಿ ಬೋರ್ವೆಲ್ ಇದ್ದರೆ ಸಾಲಗಾರರಾಗ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ದಕ್ಷಿಣ ನೈಋತ್ಯದಲ್ಲಿ, ದಕ್ಷಿಣದಲ್ಲಿ ಬೋರ್ವೆಲ್ಗಳು ಮಾಡಬೇಡಿ. ಅದಲ್ಲದೆ ಪೂರ್ವದ ಮಧ್ಯಭಾಗ ಏನು 30 ಫೀಟ್ ಇರುತ್ತೆ, 15 ಅಡಿ ಈ ಕಡೆಗೆ ಬೋರ್ವೆಲ್ ಇದ್ದರೆ ಒಳ್ಳೆಯದು. 15 ಅಡಿ ಈ ಕಡೆಗೆ ಏನಾದರೂ ನೀವು ಬೋರ್ವೆಲ್ ಮಾಡಿದ್ದೆ ಆದರೆ, ಈ ರೀತಿ ಬೋರ್ವೆಲ್ಗಳು ಆಗ್ನೇಯದಲ್ಲಿ ಬಂದರೆ ಅದು ಒಳ್ಳೆಯದಲ್ಲ, ಅದು ನಿಮಗೆ ಆರೋಗ್ಯದ ಸಮಸ್ಯೆಗಳು ಕೊಡುತ್ತೆ. ಮನೆಯಲ್ಲಿ ನೀವು ವಾಸ ಮಾಡೋದಕ್ಕೆ ಅನುಕೂಲ ಆಗದೇ ಇರೋ ರೀತಿ ತೊಂದರೆಗಳು ಕೊಡುತ್ತೆ. ನೀವು ಏನು ಕೆಲಸ ಮಾಡಿದ್ರೂ ಸಕ್ಸಸ್ ಆಗೋದಿಲ್ಲ. ಮನೆಯಲ್ಲಿ ನೆಮ್ಮದಿ ಹಾಳು ಮಾಡುತ್ತೆ. ಮತ್ತು ಮನೆಯಲ್ಲಿ ಜಗಳಗಳು ಜಾಸ್ತಿ ಆಗುತ್ತೆ, ಆರೋಗ್ಯಗಳಂತೂ ತುಂಬ ಹದಗೆಡುತ್ತೆ. ಹಾಗಾಗಿ ಆಗ್ನೇಯದಲ್ಲಿ ಯಾವುದೇ ಕಾರಣಕ್ಕೂ ಬೋರ್ವೆಲ್ ಮಾಡಬೇಡಿ. ಆ ಭಾಗದಿಂದ ಬೋರ್ವೆಲ್ ಮಾಡಿ ನೀರು ತಗೊಂಡಿದ್ದೆ ಆದರೆ ಆಗ್ನೇಯದ ಹಳ್ಳ ನಿಮಗೆ ಅದು ಅನಿಷ್ಟಗಳಿಗೆ ಕಾರಣ ಕೊಡುತ್ತೆ. ಹಾಗಾಗಿ ಆಗ್ನೇಯದಲ್ಲಿ ಯಾವುದೇ ಕಾರಣಕ್ಕೂ ದಕ್ಷಿಣ ಆಗ್ನೇಯ ಆಗಲಿ ಪೂರ್ವ ಆಗ್ನೇಯ ಆಗಲಿ ಹಳ್ಳಗಳು ದಯಮಾಡಿ ಮಾಡಬೇಡಿ, ಬೋರ್ವೆಲ್ನ ಕೊರ್ಸೋದಕ್ಕೆ ಹೋಗಬೇಡಿ. ನೀವು ಪೂರ್ವ ಈಶಾನ್ಯದಲ್ಲಿ ಮಾಡಿ ಬೋರ್ವೆಲ್ಲು ತುಂಬ ಒಳ್ಳೆಯದು, ಅಥವಾ ಉತ್ತರ ಈಶಾನ್ಯದಲ್ಲಿ ಮಾಡಿ. ಪೂರ್ವ ಈಶಾನ್ಯದಲ್ಲಿ ಮಾಡಿದರೆ ಮನೆಯ ಗಂಡು ಮಕ್ಕಳು ತುಂಬ ಕೀರ್ತಿ ಪ್ರತಿಷ್ಠೆಗಳು ಬರುತ್ತೆ, ಮನೆಯ ಗಂಡು ಮಕ್ಕಳಿಗೆ ಸಕ್ಸಸ್ ಜಾಸ್ತಿ ಇರುತ್ತೆ, ಅನುಕೂಲಗಳು ಕೊಡುತ್ತೆ ವಾಸ್ತು ರೀತಿಲಿ. ಅದೇ ರೀತಿ ಉತ್ತರ ಈಶಾನ್ಯದಲ್ಲಿ ನೀವೇನಾದರೂ ಬೋರ್ವೆಲ್ ಮಾಡಿದ್ದೆ ಆದರೆ ಮನೆಯ ಹೆಣ್ಮಕ್ಳು ತುಂಬ ಅಭಿವೃದ್ಧಿ ಆಗ್ತಾರೆ, ಮತ್ತು ಮನೆಯಲ್ಲಿ ಹಣಕಾಸಿನ ಸಮೃದ್ಧಿ ಇರುತ್ತೆ, ಫೈನಾನ್ಷಿಯಲಿ ತುಂಬ ಗ್ರೋತ್ ಆಗ್ತೀರಾ, ಮತ್ತು ಆಸ್ತಿ ಅಂತಸ್ತುಗಳು ಮಾಡೋ ಅಂಥ ರಿಸಲ್ಟ್ಸ್ ಜಾಸ್ತಿ ಕೊಡುತ್ತೆ ಉತ್ತರ ಈಶಾನ್ಯದಲ್ಲಿ ಬೋರ್ವೆಲ್ ಇದ್ದರೆ. ಯಾವುದೇ ಕಾರಣಕ್ಕೂ ಬೋರ್ವೆಲ್ನ ಪಶ್ಚಿಮ, ದಕ್ಷಿಣ, ಉತ್ತರ ವಾಯುವ್ಯ, ದಕ್ಷಿಣ ಆಗ್ನೇಯ, ಪೂರ್ವ ಆಗ್ನೇಯದಲ್ಲಿ ದಯಮಾಡಿ ಬೋರ್ವೆಲ್ಗಳು ಮಾಡಬೇಡಿ. ಮನೆಯಿಂದ ಹೊರಗಡೆ ಎಲ್ಲೋ ಇದೆ, ಆಚೆ ಕಡೆ ನಮ್ಮದೇ ಖಾಲಿ ಜಾಗಗಳಿದೆ, ಯಾವುದೋ ರಸ್ತೆ ಇದೆ, ನಮ್ಮದೇ ಪೂರ್ವ ಖಾಲಿ ಜಾಗಗಳು ಜಾಸ್ತಿ ಇದೆ, ಆಗ್ನೇಯದಲ್ಲೋ ದಕ್ಷಿಣದಲ್ಲೋ ನೈಋತ್ಯದಲ್ಲೋ ಇದೆ ಅನ್ನೋದೇ ಆದರೆ ನೀವು ಮನೆಗೆ ಸಪ್ರೇಟ್ ಕಾಂಪೌಂಡ್ ಮಾಡ್ಕೊಂಡು ಮನೆಯ ಉತ್ತರ ಈಶಾನ್ಯದಲ್ಲಿ ಅಥವಾ ಪೂರ್ವ ಈಶಾನ್ಯದಲ್ಲಿ ಸಂಪು ಮಾಡಿಕೊಂಡು ನೀವು ಎಲ್ಲೋ ಬೇರೆ ಕಡೆಯಿಂದ ಅದಕ್ಕೆ ಸಂಪಿಗೆ ಸ್ಟೋರೇಜ್ ಮಾಡಿ ಆ ಸಂಪಿಂದ ಸಿಂಟ್ಯಾಕಿಗೆ ಹಾಕ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮನೆಯ ಕಾಂಪೌಂಡ್ ಇಲ್ಲದೆ ನೀವು ಬೋರ್ವೆಲ್ಗಳು ನೀವು ಎಲ್ಲೇ ಇದ್ದರೂ ಅದು ಮನೆಗೆ ನೈಋತ್ಯ ಭಾಗದಲ್ಲಾಗಲಿ ಪಶ್ಚಿಮದಲ್ಲಾಗಲಿ ಕೌಂಟ್ ಆಗುತ್ತೆ. ಹಾಗಾಗಿ ಒಂದು ಕಾಂಪೌಂಡ್ ವಾಲ್ನ ಮಾಡಿಕೊಂಡು ಅದ್ರ ಆಚೆ ಎಲ್ಲೇ ಇದ್ರೂ ಅದನ್ನು ಈಶಾನ್ಯಕ್ಕೆ ಸಂಪ್ ಮಾಡಿ ಅಲ್ಲಿಗೆ ನೀರು ಬಂದು ಅಲ್ಲಿಂದ ನೀವು ಯೂಸ್ ಮಾಡೋದಕ್ಕೆ ಬಳಸ್ಕೊಳ್ಳಿ. ನ್ಯಾಚುರಲ್ಲಾಗಿ ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯದಲ್ಲಿ ಕಾಂಪೌಂಡ್ ಒಳಗಡೆ ಬೋರ್ವೆಲ್ ಬಂದಿದ್ದೆ ಆದರೆ ತುಂಬ ಅನುಕೂಲ, ತುಂಬ ಒಳ್ಳೆಯದು. ಸಿಗೋ ಚಾನ್ಸಸ್ 99% ಇರುತ್ತೆ. ಈಶಾನ್ಯ ಭಾಗಗಳಲ್ಲೇ ನೀವು ಪ್ರಯತ್ನ ಮಾಡಿ ಬೋರ್ವೆಲ್ ಕೊರ್ಸೋದಕ್ಕೆ ಅನುಕೂಲ ಆಗುತ್ತೆ. ಇನ್ ಕೇಸ್ ಆಗಲೇ ಇಲ್ಲ, ನಮಗೆ ಬೇರೆ ಅವಕಾಶಗಳೇ ಇಲ್ಲ ಅಂದಾಗ ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯಗಳಲ್ಲಿ ಹೊರಗಡೆ ಎಲ್ಲಾದರೂ ನೀವು ಬೇರೆ ಮಾಡಿದ್ದೆ ಆದರೆ ಅದನ್ನು ಬಳಸೋದೇ ಬೇರೆ ವಿಧಾನ ಇದೆ. ಯಾವುದೇ ಕಾರಣಕ್ಕೂ ಮನೆಯ ಕಾಂಪೌಂಡ್ ಒಳಗಡೆ ಈಶಾನ್ಯ ಭಾಗ ಬಿಟ್ಟು, ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ ಬಿಟ್ಟು ಬೇರೆ ಜಾಗಗಳಲ್ಲಿ ಏನಾದರೂ ಬೋರ್ವೆಲ್ಗಳಿದ್ದರೆ ಮನೆಗೆ ಒಂದು ಕಾಂಪೌಂಡ್ ವಾಲ್ ಮಾಡಿಕೊಂಡು ಅದನ್ನು ಆಚೆಗೆ ಬಿಟ್ಬಿಡಿ. ಮನೆ ಒಳಗಡೆ ಕಾಂಪೌಂಡ್ ಒಳಗಡೆ ಸೇರಿಸ್ಕೊಳ್ಬೇಡಿ ದಯಮಾಡಿ, ಅದ್ರ ಎಫೆಕ್ಟ್ಸ್ ಇರುತ್ತೆ ನಿಮಗೆ.
ಅದಲ್ಲದೆ ಮನೆಯ ಒಳಗಡೆನೆ ಸುಮಾರು ಜಾಗಗಳಲ್ಲಿ ಬೋರ್ವೆಲ್ಗಳು ಹಾಕ್ಬಿಡ್ತಾರೆ. ಆಗ್ನೇಯದಲ್ಲೋ, ದಕ್ಷಿಣದಲ್ಲೋ, ನೈಋತ್ಯದಲ್ಲೋ. ಮನೆಯ ಒಳಗಡೆ ಯಾವುದೇ ಕಾರಣಕ್ಕೂ ಬೋರ್ವೆಲ್ಗಳು ಮಾಡಬೇಡಿ, ಅದು ಒಳ್ಳೆಯ ವಿಧಾನ ಅಲ್ಲ. ಮನೆಯ ಹೊರಗಡೆನೆ ಬೋರ್ವೆಲ್ಸ್ ಹಾಕಬೇಕು, ಮನೆ ಒಳಗಡೆ ಬೋರ್ವೆಲ್ಗಳು ಹಾಕಬಾರ್ದು. ಅದಲ್ಲದೆ ಬೋರ್ವೆಲ್ ಮಾಡಲೇಬೇಕು, ಗ್ರೌಂಡ್ ಫ್ಲೋರಲ್ಲಿ ನಾನು ಅರ್ಧ ಕಾರ್ ಪಾರ್ಕಿಂಗ್ ಮಾಡ್ತೀನಿ, ಇನ್ನು ಅರ್ಧ ಮನೆ ಮಾಡಿದ್ದೀನಿ ಅಂದಾಗ ಓಪನ್ ಸ್ಪೇಸ್ ಇದ್ದರೆ ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯಗಳಲ್ಲಿ ಮಾತ್ರ ನೀವು ಬೋರ್ವೆಲ್ಗಳನ್ನ ಮಾಡಿ. ಅದನ್ನು ಬಿಟ್ಟು ನೀವು ದಕ್ಷಿಣ ಆಗ್ನೇಯ, ಪಶ್ಚಿಮ ನೈಋತ್ಯ ಆ ರೀತಿ ಎಲ್ಲಂದ್ರಲ್ಲೇ ನೀವು ಮನೆ ಒಳಗಡೆನೂ ಬೋರ್ವೆಲ್ಗಳು ಮಾಡಬೇಡಿ. ಅದು ವಾಸ್ತುವಿನ ರೀತಿ ತೊಂದರೆಗಳಾಗುತ್ತೆ, ಮನೆಯ ಡೆವಲಪ್ಮೆಂಟ್ಸ್ನ ಹಾಳು ಮಾಡುತ್ತೆ, ನಿಮ್ಮ ಅಭಿವೃದ್ಧಿನ ಕುಂಠಿತ ಮಾಡುತ್ತೆ. ಅದು ನಿಮಗೆ ಆಗಿಂದ ಹಾಗೆ ಗೊತ್ತಾಗೋದಿಲ್ಲ, ನಿಧಾನವಾಗಿ ಒಂದು 6 ತಿಂಗಳು, ವರ್ಷ, 3 ವರ್ಷದೊಳಗಡೆ ನಿಮಗೆ ಅದು ಮೈನಸ್ ಆಗುತ್ತೆ. ಹಾಗಾಗಿ ವಾಸ್ತುವಿನ ವಿಚಾರದಲ್ಲಿ ಬೋರ್ವೆಲ್ಗಳು ತುಂಬ ಇಂಪಾರ್ಟೆಂಟು. ಹಾಗಾಗಿ ನೀವು ಎಲ್ಲಂದ್ರಲ್ಲೇ ಬೋರ್ವೆಲ್ಗಳನ್ನ ಕೊರೆಸಬೇಡಿ, ಈಶಾನ್ಯ ಭಾಗದಲ್ಲೇ ಕೊರೆಸೋದಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತಾ, ಬೋರ್ವೆಲ್ ಮನೆಯ ಯಾವ ಜಾಗದಲ್ಲಿ ಕೊರೆಸ್ಬೇಕು, ಬೋರ್ವೆಲ್ನ ವಾಸ್ತು ವಿಚಾರ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದರ ವಾಸ್ತು ವಿಚಾರ ನಿಮಗೆ ಸಂಪೂರ್ಣವಾಗಿ ತಿಳಿಸಿದ್ದೇನೆ. ನಮ್ಮ IRRA VAASTU ಚಾನಲ್ನಲ್ಲಿ ಈ ವಾಸ್ತು ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ತಾ, ನಮ್ಮ IRRA VAASTU ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ. ಮುಂದಿನ ದಿನಗಳಲ್ಲಿ ಇದೇ ರೀತಿಯ ವಾಸ್ತು ಟಿಪ್ಸ್ನ ನಿಮ್ಮ ಮುಂದೆ ತರ್ತೇನೆ ಅಂತ ಹೇಳ್ತಾ, IRRA ವಾಸ್ತುನ ನೀವು ಇದೇ ರೀತಿ ನೋಡ್ತಾ ಇರಬೇಕು ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.